ಈ ಸಭೆಗೆ ಹಾಜರಾಗಿರ್ತಕ್ಕಂಥ ತಾಲೂಕು ದಂಡಾಧಿಕಾರಿಗಳೇ ಹಾಗೂ ಇವತ್ತು ಯಾವ ಯಾವ ಅಫಿಷಿಯಲ್ ಬಂದಿಲ್ಲ, ಯಾವ ಕಾರಣಕ್ಕೆ ಬಂದಿಲ್ಲ ನೋಟಿಸ್ ಇಶ್ಯೂ ಮಾಡಿ ಬರ್ತಾ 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 ರಾಯನ ಕುದುರೆ ಕತ್ತೆ ಆದಂಗೆ ಆಗ್ತಾ ಇದೆ ನಿಮ್ಗೆ. ನಾನು ಮೊನ್ನೆನೇ ಸ್ವಲ್ಪ ಸೂಕ್ಷ್ಮ ಹೇಳಿದ್ದೀನಿ. ಈ ಮುಳಬಾಗಲ್ ತಾಲೂಕಲ್ಲಿ ಅಫಿಷಿಯಲ್ ದೊಡ್ಡ ಕ್ಯಾಶ್ಗೆ ಒಂದು ಮರ್ಯಾದೆ, ಚಿಕ್ಕ ಕ್ಯಾಶ್ಗೆ ಒಂದು ಮರ್ಯಾದೆ ಕೊಡ್ತಾ ಇದ್ದೀರಾ. ನನ್ನ ಮರ್ಯಾದೆ ಬೀದಿಗೆ ಬಂದು ಮಾತಾಡೋ ತನಕ ನೀವು ಇಟ್ಕೊಳ್ಳಿ ಅಂತಂದ್ರೆ ನಿಮ್ಮ ಮತ್ತೆ ಬೇರೆ ನಿಮ್ಮ ಆಫೀಸ್ ಬಂದು ಬಾಗ್ಲಾಕ್ಬೇಕಾಗುತ್ತೆ. ಮೊನ್ನೆ ನಿಮ್ಗೆ ಕಾಶನ್ ಕೊಟ್ಟಿದ್ದೀವಿ, ಯಾಕೆ ಹಿಂಗೆ ಮಾಡ್ತೀರಿ ಅಂತ. ಐದು ದಿವಸ ಮುಂಚೆ ನೋಟಿಸ್ ಇಶ್ಯೂ ಮಾಡಿದೀವಿ, ನೋಡ ಐದು ಜನ ಆರು ಜನ ಬಂದು ಕೂತಿದ್ದೀರಿ. ನಾನು ಅಫಿಷಿಯಲ್ ಫ್ರೀ ಆಗಿದ್ದೀನಿ, ನಾನು ಅಫಿಷಿಯಲ್ ವಿರುದ್ಧ ಆಗ್ಬೇಕಂತ. ಇನ್ನ ಎಷ್ಟು ಜನ ಕುಟುಂಬ ಬಂದವರು, ನಾವೆಷ್ಟು ಜನ ಇದೀವಿ ನೋಡ್ತಾ ಇದ್ರೆ ಬರ್ತಾರಪ್ಪ, ಅಯ್ಯೋ ಪಾಪ ಅಯ್ಯೋ ಪಾಪ, ನನ್ನ ಕರ್ಮ ಏನಾಗಿದೆ, ಈ C M D C M C ಬರೀ ಹೆಂಗಸನ್ನ ಆಗ್ತಾವ್ರೆ, ನನ್ನ ಕರ್ಮ ಆಗ್ಬಿಟ್ಟಿದ್ದೀನಿ ಇವತ್ತು ಸ್ಥಿತಿ. ಇರೋ ಬರೋ ಯಾರೋ ಹೊಸ ಬಂದು ಲೇಡೀಸ್ ಎಲ್ಲ ನನ್ನ ತಾಲೂಕಿಗೆ ಆಗ್ತಾವ್ರೆ. ಯಾಕೆ ಹೇಳಿ? ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಆಲಮತಸ್ಥರೇ, ಮಾಧ್ಯಮ ಮಿತ್ರರೇ, ಎಲ್ಲ ನನ್ನ ಆಡಳಿತ ವರ್ಗದವರೇ, ಇವತ್ತೇನು ಆ ಎಂಟನೇ ತಾರೀಕು ಶ್ರೀಮಾನ್ ಕನಕ ಜಯಂತಿ ಮಹೋತ್ಸವನ್ನ ಹಾಗೂ ಕನಕ ಭವನ ಉದ್ಘಾಟನೆಯನ್ನು ಕೂಡ ಒಂದೇ ಸಲ ಮಾಡ್ಬೇಕಂತ ನಾವೆಲ್ಲ ಸೇರಿ ಏನು ತೀರ್ಮಾನಕ್ಕೆ ಬಂದಿದ್ವಿ. ಈಗಾಗಲೇ ಮನೆಗೆ ಬಂದು ಸುಮಾರು ಮೂವತ್ತು ಮೂವತ್ತೈದು ಜನ ಬಂದು ಹದಿನೇಳನೇ ತಾರೀಕು ಕನಕ ಜಯಂತಿಯನ್ನು ತುಂಬ ಭವನವನ್ನು ಅದ್ದೂರಿ ಮಾಡ್ಬೇಕಂತ ನಾವೇನು ತೀರ್ಮಾನ ಮಾಡಿದ್ವಿ. ನಾನು ಕೂಡ ಅವತ್ತು ಕೂಡ ಹೇಳಿದೆ, ಮಾನ್ಯ ಶ್ರೀ ಸಿದ್ದರಾಮಯ್ಯ ಕರ್ಕೊಂಬೋಣ ಅಂತ. ಸೊ ಆಗ ಇಲ್ಲ ಎಂ ಟಿ ಬಿ ನಾಗರಾಜರು ಮತ್ತು ಭೈರತಿ ಸುರೇಶ್ ಅವರೆಲ್ಲ ಬರ್ತಾರೆ, ಅವತ್ತು ಮುಗಿಸೋಣ ಅಂತ ಹೇಳಿದ್ವಿ, ನಿಮ್ಮ ಮುಂದೆ ಮುಗಿಸೋಣ ಅಂತ ಅದು ನಾನು ಕೂಡ ಒಪ್ಕೊಂಡೆ. ಸೊ ಅದರಿಂದ ನಾನು ಕೂಡ ಕಾಶನ್ ಕೊಟ್ಟೆ, ಸ್ವಲ್ಪ ಬೇಗ ಕರೆದ್ಬಿಡಿ, ವ್ಯವಸ್ಥೆಗಳು ಬೇರೆ ಇದ್ದಾವೆ, ರಥ ಇಡೀ ತಾಲೂಕೆಲ್ಲ ಹೋಗ್ಬೇಕಂತೆ, ಒಂದು ಬೆಳ್ಳಿ ರಥ ಮಾಡಿಕೊಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಬೇಗ ವ್ಯವಸ್ಥೆ ಮಾಡೋಣ ಅಂತ ಹೇಳಿದೆ. ಸೊ ಅದರಿಂದ ಇವತ್ತು ಹಂಗೆ ಮಾಡ್ಬೇಕಾ? ಆಯ್ತು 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 ಆಯ್ತು. ಅದರಿಂದ ನಾನು ಕೂಡ ಒಂದು ಈ ವೀಕಲ್ಲಿ ಡೇಟ್ ಫಿಕ್ಸ್ ಮಾಡಿ ನಿಮ್ಗೆ ಹೇಳ್ತೀನಿ. ಈಗ ಪ್ರಭಾಕರ್ ಫೋನ್ ಮಾಡಿ ನಿಮ್ಗೆ ಹೇಳ್ತೀನಿ. ಅಲ್ಲಿ ಮನೆಗೆ ಏಳು ಗಂಟೆಗೆ ಸಿ ಎಂ ಮನೆಗೆ ಬಂದರೆ ಹೋಗಿ ಕರೆದು ಬರೋಣ. ಅವರು ಡಿಸೆಂಬರ್ ಫಸ್ಟ್ ವೀಕ್ ಅಂತ ಎಲ್ಲ ನಾನು ಸ್ವಲ್ಪ ಇನ್ನೂ ಗಲಾಟೆ ಮಾಡಿ ಬೇಕು ಕೊಡಿಸ್ತೀನಿ, ಇನ್ನೂ ಸ್ವಲ್ಪ ಬೇಕು ಕೊಡಿಸ್ತೀನಿ. ಸೊ ಅದರಿಂದ ತಾವೆಲ್ಲ ಏನು ಮೊನ್ನೆ ಏನು ಬಂದಿದೆ ಎಲ್ಲ ಕುಟುಂಬದವರು ಕೂಡ ಬಂದು ಕೂಡ ಸಿ ಎಂ ಡೇಟ್ ತಗೊಂಡ್ಬಂದು ನನ್ನ ತಾಲೂಕು ಸಿ ಎಂ ಬಂದು ನನಗೂ ಕೂಡ ಗ್ರೇಟ್ ಅಲ್ವಾ. ಸೊ ಅದರಿಂದ ಕಾರ್ಯಕ್ರಮನ ತುಂಬ ಅದ್ದೂರಿ ಮುಗಿಸೋಣ. ಅದಕ್ಕಿಂತ ಮುಂಚೆ ಎಂಟನೇ ತಾರೀಕು ನಮ್ಮ ತಾಲೂಕು ಆಫೀಸ್ ಮುಂದೆ ನಾವು ರಥವನ್ನು ಅಲಂಕಾರ ಮಾಡಿ ರಥವನ್ನು ತಯಾರು ಮಾಡಿ ನಾವು ಕಾಯ್ತಾ ಇರ್ತೀವಿ. ಆ ರಥಕ್ಕೆ ಪೂಜೆ ಮಾಡೋ ಮುಖಾಂತರವಾಗಿ ಎಲ್ಲ ಪಂಚಾಯತ್ ಆಫೀಸು ಕೂಡ ಪೂಜೆ ಮಾಡೋ ಮುಖಾಂತರವಾಗಿ ಎಲ್ಲ ತಾಲೂಕು ಕಚೇರಿಯಲ್ಲಿ ಪೂಜೆ ಮಾಡೋ ಮುಖಾಂತರ ಸಾಮೂಹಿಕವಾಗಿ ಪೂಜೆ ನಡೆಸ್ಕೊಡ್ತೀವಿ. ಅವತ್ತು ಎಲ್ಲ ಇದೇ ಕರೆ ಅನ್ಕೊಳ್ಳಿ, ಮತ್ತೆ ಮತ್ತೆ ನಾನು ಕರೆಯೋಕ್ಕಾಗಲ್ಲ. ನೀವು ಎಷ್ಟು ಜನ ಬರ್ತೀವಿ ಅಂತ ಹೇಳಿದ್ರೆ ಅಷ್ಟು ಜನ ಸೇರಿ ಅದ್ದೂರಿಯಾಗಿ ರಥವನ್ನ ನಾನು ನಮ್ಮ ಚಾಲನೆ ಮಾಡ್ಕೊಡ್ತೀವಿ, ಚಾಲನೆ ಮಾಡ್ಕೊಡ್ತೀವಿ. ಆ ರಥ ಒಂದ್ ತಿಂಗಳು ಅಥವಾ ಇಪ್ಪತ್ತು ದಿವಸ ಇಡೀ ಇದಕ್ಕೆ ಹೋಗಿ ಬರ್ಲಿ, ತಾಲೂಕೆಲ್ಲ ಹೋಗಿ ಬರ್ಲಿ. ಅದಕ್ಕೆಲ್ಲ ವ್ಯವಸ್ಥೆನೂ ಕೂಡ ನಾನು ಮಾಡಿರ್ತೀನಿ. ಎಂಟನೇ ತಾರೀಕು ರಥ ಚಾಲನೆ ಮಾಡೋ ಮುಖಾಂತರವಾಗಿ ಅಷ್ಟರೊಳಗೆ ಡೇಟು ಫಿಕ್ಸ್ ಮಾಡೋಣ. ಎಂಟನೇ ತಾರೀಕು ಡೇಟು ಫಿಕ್ಸ್ ಮಾಡ್ಕೊಂಡು ಡೇಟ್ ಅನೌನ್ಸ್ ಆಗ್ಕೊಡ್ಲಿ. ಎಲ್ಲ ಹೋಗಿ ಬಂದ್ರೆ ಅದಕ್ಕೊಂದು ಅರ್ಥ ಇರ್ತದೆ ಅಂತ ಹೇಳ್ತಾ, ಏನು ನನಗೆ ನನಗೆ ನೀವು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನ ನನಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಬೇಕು ಅಂತ ನನಗೆ ನನಗೆ ಕೇಳಿದ್ರಿ. ಸೊ ಅದರಿಂದ ನಾನು ಅವತ್ತು ಮಾತು ಕೊಟ್ಟಿದ್ದೆ, ಇಪ್ಪತ್ತೈದು ಲಕ್ಷ ನಾನು ಅಮೌಂಟ್ ಕೊಡ್ತೀನಿ ಅಂತ ಹೇಳಿದ್ದೆ. ಹದಿನೈದು ಲಕ್ಷ ಆಗಾಗಲೇ ಕ್ಯಾಶ್ ಅನ್ನು ನಾನು ನಗದನ್ನು ಕೊಟ್ಟಿದ್ದೀನಿ. ಉಳಿದ ಹದಿನೈದು ಲಕ್ಷವನ್ನ ಇವತ್ತು ನನ್ನ ಪ್ರಾದೇಶಿಕ ಅಭಿವೃದ್ಧಿ ನಿಧಿಯಿಂದ ನಾನು ಇವತ್ತು ನಿಮ್ಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ. ಇದನ್ನು ತಗೊಂಡು ಆ ಮಹಾನುಭಾವರ ಕೃಪೆಗೆ ನನ್ನ ಒಂದು ಪಾತ್ರ ಕೂಡ ಇರಲಿ ಅಂತ ಬಯಸ್ತಾ, ಅದಕ್ಕೆ ಇದೇ ಸಮಯದಲ್ಲಿ ನಿಮಗೆ ಹದಿನೈದು ಲಕ್ಷ ಲೆಟರ್ ಕೊಡ್ಬೇಕಂತ ತೀರ್ಮಾನ ಆಗಿದೆ. ಅದರಿಂದ ಸೊ ಅಧ್ಯಕ್ಷರು ಮತ್ತು ವೆಂಕಟೇಶ್ ಇದನ್ನ ತಗೊಂಡ್ರೆ ನನ್ನ ತಲೆ ಮೇಲೆ ಬರ ಇಳಿಸ್ಕೊತೀನಿ. ನಿರ್ಮಿತಿಗೆ ಅಶ್ವಿನ್ ಕೂಡ ತಗೊಂಡೋಗಿ ಮಿಕ್ಕಿದ ಗಣೇಶ್ ಓಕೆ ಸರಿ, ಇಮಿಡಿಯೇಟ್ ಫೋನ್ ರೆಡಿ ಇದೆ, ಕೂಡ ಮಾತಾಡಿ. ನನ್ನ ಒಂದು ಇದರಿಂದ ನನ್ನ ಕನಕ ಭವನಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿನ ಕೊಟ್ಟಿದ್ದೀನಿ. ಇನ್ನೂ ಕೂಡ ಗೌರ್ಮೆಂಟ್ ಅಲ್ಲಿ ನಾನು ಎರಡು ಕೋಟಿ ಬೇಕು ಅಂತ ಕೂಡ ಕೇಳಿದ್ದೆ. ಈಗಾಗಲೇ ಫೈಲ್ ರೆಡಿ ಆಗಿದೆ. ಅಲ್ಲಿಂದ ಜಿ ಪಿ ಆರ್ ಕೂಡ ಬಂದಿದೆ, G P R G P R ಆಗಿ ಬಂದಿದೆ. ಎರಡು ಕೋಟಿ ಅಮೌಂಟ್ ಹಾಕ್ಸಿದ್ದೀನಿ. ಅದು ನೀವೆಲ್ಲ ಹೂ ಅಂತಂದ್ರೆ ಅವತ್ತು ಸಿ ಎಂ ಕಡೆ ಅವತ್ತು ಸೈನ್ ಮಾಡಿಸ್ಕೊಡ್ತೀನಿ. ಸಿ ಎಂ ಕಡೆ ನಾನು ಅದು ಜಿ ಪಿ ಆರ್ ನಾನೆಲ್ಲ ಫೈಲ್ ರೆಡಿ ಮಾಡ್ಕೊಂಡಿದ್ದೀನಿ. ಈಗಾಗಲೇ ಎರಡು ಸರಿ ಕೊಟ್ಟಿದ್ದೀನಿ. ಎರಡು ಕೋಟಿ ಕನಕ ಭವನ ಬೇಕೇ ಬೇಕು ಅಂತ ಕೊಟ್ಟಿದ್ದೀನಿ. ಅಲ್ಲಿ ಡಿ ಪಿ ಆರ್ ಆಗಿ ಜಿ ಪಿ ಆರ್ ಆಗಿ ಆಲ್ರೆಡಿ ಫೋನ್ ಬಂದು ಇಲ್ಲಿಂದ ಎಲ್ಲ ಡಾಕ್ಯುಮೆಂಟ್ಸ್ ತರಿಸ್ಕೊಂಡಿದ್ದಾರೆ. ನಾನೆಲ್ಲ ಫೈಲ್ ಎತ್ಕೊಂಡ್ಬರ್ತೀನಿ ಅಣ್ಣ, ಹಿಂಗಾಗಿದೆ ಅಂತಂದ್ರೆ ಬಹುಶಃ ಅಲ್ಲೇ ನಮಗೆ ಮಂಜೂರು ಮಾಡ್ತಕ್ಕಂಥ ಸಾಧ್ಯ ಕೂಡ ಇರ್ತದೆ. ಅದರಿಂದ ಅದಾದ್ರೆ ತುಂಬಾ ಇನ್ನೂ ಅಚ್ಚುಕಟ್ಟಾಗಿ ದೊಡ್ಡ ಮಟ್ಟದಲ್ಲಿ ವ್ಯವಸ್ಥೆನ ಕೂಡ ಮಾಡಿದ್ದೆ. ಸೆಷನ್ ಕೂಡ ನಂಗೆ ಎರಡು ಕೋಟಿ ಬೇಕಂತ ಕೇಳಿದ್ರು, ಒಪ್ಕೊಂಡು ಕೊಟ್ಟರು, ಪಾಪ ಒಪ್ಕೊಂಡು ಕೊಟ್ಟಿದ್ದಾರೆ. ಅದು ಫೈಲ್ ಆನ್ ಗೋಯಿಂಗ್ ಪ್ರೋಸೆಸಿಂಗ್ ಇದೆ. ಈ ಫೈಲ್ ಬರೋದು ಲೇಟ್ ಆಗಿದ್ದಕ್ಕೆ ನಾನು ಇಪ್ಪತ್ತೈದು ಲಕ್ಷ ಕೊಟ್ಬಿಟ್ಟಿದ್ದೀನಿ. ಬೇಗ ಬೇಗ ಕೆಲಸ ನಡೀಲಿ ಅಂತ ಕೊಟ್ಬಿಟ್ಟಿದ್ದೀನಿ. ಅದಕ್ಕೂ ಈ ಗೌರ್ಮೆಂಟ್ ಫೈಲ್ ಉದ್ದ ಇದಾಗೋದು ಲೇಟ್ ಆಗೋದು ಬೇಡ ಅಂತ ಇದಾಗಿ ಕೊಟ್ಬಿಟ್ಟಿದ್ದೀನಿ. ಅದರಿಂದ ಏನಿವತ್ತು ನಂಬಿಕೆ ಇಟ್ಟು ಕೂಡ ನನ್ನ ಮತಬಾಂಧವರು ಏನು ನಿಮ್ಮ ಇಡೀ ಕರ್ನಾಟಕ ರಾಜ್ಯವನ್ನ ಇಡೀ ನಾ ಉತ್ತರ ಕರ್ನಾಟಕದಲ್ಲಿ ಬಹುತೇಕ ಜನ ಇರ್ತಕ್ಕಂಥ ಜನ ನಮ್ಮ ಕುರುಬ ಜನಾಂಗದವರು ಕೂಡ ನನ್ನ ತಾಲೂಕು ಕೂಡ ಎಚ್ಚೆತ್ತವಾಗಿದ್ದೀರಿ. ನಾನು ಬಂದಾಗಿಂದ ನಾನು ಯಾವ ಜಾತಿ ಕೂಡ ನಾನು ಕಡಿಮೆ ನೋಡಿದೆ, ಎಲ್ರಿಗೂ ಸರಿಸಮಾನರು, ಅವ್ರವ್ರ ಜಾತಿ ಎಲ್ರಿಗೂ ಮುಖ್ಯ ಆಗುತ್ತೆ. ಆ ಜಯಂತಿಗಳನ್ನ ತುಂಬಾ ಅದ್ದೂರಿಯಾಗಿ ಮಾಡೋ ಮುಖಾಂತರವಾಗಿ ನಾನು ಮಾಡ್ತಾ ಇದ್ದೀನಿ. ಆ ಜಾತಿಗೊಂದು, ಈ ಜಾತಿಗೊಂದು, ಆ ಪಕ್ಷಿಗೊಂದು, ಈ ಪಕ್ಷಿಗೊಂದು ನಾನು ಯಾವತ್ತೂ ಮಾಡ್ತಾ ಇಲ್ಲ. ಸೊ ಅದರಿಂದ ಇದನ್ನ ಮುಂದಾಳತ್ವ ನಾನೇ ವಹಿಸ್ಕೊಂಡು ನಾನು ಮತ್ತೆ ವೆಂಕಟೇಶಣ್ಣ, ಸುಬ್ಬಣ್ಣ ಮತ್ತೆ ಎಲ್ಲರೂ ನಾವೆಲ್ಲ ಹೋಗಿ ಸಿ ಎಂ ನ ಕರೆದು, ನನಗೂ ಪ್ಲಸ್ ಪಾಯಿಂಟ್ ಇದೆ, ನಿಮ್ನೆಲ್ಲ ತೋರಿಸ್ಬಿಟ್ಟು ಎರಡು ಕೋಟಿ ಹೊಡೆಯೋಣ ಅಂತ.
ಆಯ್ತಲ್ವಾ? ನಾನೇನು ಬೇರೆದು ಕೇಳಿಲ್ಲ, ಆಯ್ತಲ್ವಾ? ಅಲ್ಲ, ಸೊ ನಾನು ಹಿಂಗೆ ಗಲಾಟೆ ಮಾಡ್ತೀನಿ, ನೀವು ನೋಡ್ತೀನಿ ಅಂತೆ, ಆಯ್ತಲ್ವಾ? ಸೊ ಖಂಡಿತವಾಗ್ಲೂ ಒಳ್ಳೇದಾಗ್ಲಿ ಅಂತ ಬಯಸ್ತಾ, ಸೊ ಎಂಟನೇ ತಾರೀಕು ಇದೇ ತಾಲೂಕು ಆಫೀಸ್ ಮುಂದ್ಗಡೆ, ಇದೇ ತಾಲೂಕು ಆಫೀಸ್ ಮುಂದ್ಗಡೆ ಇಲ್ಲೇ ಚಾಲನೆ ಕೊಡೋಣ, ರಥವನ್ನು ಚಾಲನೆ ಕೊಡೋಣ. ದಯವಿಟ್ಟು ಬೇಗ ನಮ್ಮ ಟೈಮಿಂಗ್ ಎಲ್ಲ ನಾವು ಅಧ್ಯಕ್ಷರಿಗೆ ಹೇಳ್ತೀವಿ, ಆ ಟೈಮಿಂಗ್ ಬಂದು ಆ ರಥವನ್ನು ನೀವು ಇಡೀ ತಾಲೂಕಿಗೆ ತಗೊಂಡು ಹೋಗ್ಬೇಕಂತ ತಮ್ಮನ್ನು ಮನವಿ ಮಾಡಿ ಈ ಕಾರ್ಯಕ್ರಮನ.